ಹಲೋ ಎವ್ರಿವನ್, ರಾಸಾಯನಿಕ ಸಮೀಕರಣಗಳು ಪಾಠದ 11ನೇ ಪ್ರಶ್ನೆಯನ್ನ ನೋಡೋಣ. ನೀರಿನ ವಿದ್ಯುತ್ ವಿಭಜನೆಯಲ್ಲಿ ಕ್ಯಾಥೋಡ್ನಲ್ಲಿ ಬಿಡುಗಡೆಯಾಗುವ ಅನಿಲ ಅಂತ ಕೇಳ್ತಾ ಇದ್ದಾರೆ. ಸೊ ನಾವು ನೀರಿನ ವಿದ್ಯುತ್ ವಿಭಜನೆ ಪ್ರಯೋಗವನ್ನ ನೋಡಿದೀವಿ. ಅದರಲ್ಲಿ ಆಮ್ಲಜನಕ ಮತ್ತೆ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗೋದನ್ನ ಸಹ ನಾವು ನೋಡಿದೀವಿ ಅಲ್ವಾ? ಈ ರೀತಿಯಾಗಿ ಗ್ಲಾಸ್ ಟ್ಯೂಬ್ ಅನ್ನ ಬೋರಲಾಗಿ ಇಟ್ಟು ಅದರ ಒಳಗಡೆ ನೀರು, ನೆಕ್ಸ್ಟ್ ಗ್ರಾಫೈಟ್ ರಾಡ್ ಕೂಡ ಇರುತ್ತೆ ಒಂದು ಅಲ್ವಾ? ಅದಕ್ಕೆ ಒಂದು ರಬ್ಬರ್ ಕಾರ್ಕ್ ಈ ರೀತಿ ಕನೆಕ್ಟ್ ಮಾಡಿರ್ತಾರೆ. ಇದು ಗ್ರಾಫೈಟ್ ರಾಡ್ ಆಗಿದ್ರೆ ಈ ಕಡೆ ಇದು ಆನೋಡ್ ಆಗಿರತ್ತೆ ಅಲ್ವಾ? ಅಂದ್ರೆ ಪಾಸಿಟಿವ್ ಎಲೆಕ್ಟ್ರೋಡ್. ಈ ಕಡೆದು ಕ್ಯಾಥೋಡ್. ಇದೆರಡನ್ನು ನಾವೇನ್ ಮಾಡ್ತೀವಿ? ಪವರ್ ಸಪ್ಲೈಗೆ ಕನೆಕ್ಟ್ ಮಾಡಿರ್ತೀವಿ, ಬ್ಯಾಟ್ರಿಗೆ ಕನೆಕ್ಟ್ ಮಾಡಿರ್ತೀವಿ ಅಲ್ವಾ? ಸೊ ಇದು ಕ್ಯಾಥೋಡ್ ಆಗಿರತ್ತೆ. ಸೊ ಈ ಕಡೆದು ಕ್ಯಾಥೋಡ್ ಅಂತ ಅಂದ್ರೆ ಇಲ್ಲಿ ಬಿಡುಗಡೆಯಾಗುವಂತಹ ಅನಿಲ ಯಾವ್ದಾಗಿರತ್ತೆ? ಇಲ್ಲಿ ಬಿಡುಗಡೆಯಾಗೋದು ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತಾ ಇರತ್ತೆ, ಇಲ್ಲಿ ಆಕ್ಸಿಜನ್ ಅನಿಲ ಬಿಡುಗಡೆ ಆಗ್ತಾ ಇರತ್ತೆ. ಯಾಕೆ ಅಂತ ಅಂದ್ರೆ ಇದು ಧನಾಗ್ರ, ಹಾಗೆ ಇದು ಋಣ ಅಯಾನುಗಳನ್ನ ತನ್ನ ಕಡೆಗೆ ಸೆಳ್ಕೊಳ್ಳುತ್ತೆ. ಸೊ ಆಕ್ಸಿಜನ್ ಋಣ ಅಯಾನು ಆಗಿರೋದಕ್ಕೆ ಇಲ್ಲಿ ಉಂಟಾಗೋದು ಆಕ್ಸಿಜನ್ ಅನಿಲ. ಇದು ಋಣಾಗ್ರ ಆಗಿರೋದಕ್ಕೆ ಇದು ಧನ ಅಯಾನುಗಳನ್ನ ತನ್ನ ಕಡೆಗೆ ಎಳ್ಕೊಳ್ಳುತ್ತೆ. ಹಾಗಾಗಿ ಇಲ್ಲಿ ಬಿಡುಗಡೆಯಾಗೋದು ಹೈಡ್ರೋಜನ್ ಅನಿಲ. ಹೈಡ್ರೋಜನ್ ಅಯಾನು ಧನ ಅಯಾನು. ಸೊ ಇಲ್ಲಿ ಬಿಡುಗಡೆ ಆಗೋದು ಹೈಡ್ರೋಜನ್ ಅನಿಲ ಆಗಿರತ್ತೆ. ಸೊ ಸರಿಯಾದ ಉತ್ತರ ಆಪ್ಷನ್ ಬಿ ಹೈಡ್ರೋಜನ್.